Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
ಕಂಪನಿಗಳಿಗೆ ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ. ಬಳ್ಳಾರಿ ಮತ್ತು ವಿಜಯನಗರದ ಡಿ ಎಂ ಎಫ್ ಫಂಡ್ ಬಗ್ಗೆ ಒಂದು ಗೊಂದಲ ಇದೆ.
ಹಾಂ, ಅದನ್ನೇ
ಡಿ ಎಂ ಎಫ್ ಫಂಡ್ ಬಗ್ಗೆ
ಮಾತಾಡಿ
ಹೇಳಿದ್ದೀನಿ ನಾನು. ಇವರಿಗೆ ಸೆಕ್ರೆಟ್ರಿಗೆ ಮಾತಾಡಿದೆ, ಈಗ ಇಲ್ಲಿನೇ ಇಲ್ಲಿದ್ದಲೇ ಮಾತಾಡಿದೆ.
ಸೆಕ್ರೆಟ್ರಿ.
ಯಾಕಂತಂದರೆ ಇವ್ರಿಗೆ ಸುಮಾರು ಇನ್ನೂರು ಚಿಲ್ಲರೆ ಕೋಟಿ,
ಇನ್ನು ಇನ್ನೂರು ಇನ್ನೂರು ಹದಿನೇಳು ಕೋಟಿ, ಹದಿನೆಂಟು ಕೋಟಿ ಸರ್. ಇನ್ನೂರು
ಇನ್ನೂರ ಹದಿನೆಂಟು ಕೋಟಿ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಅವರು ಬಳ್ಳಾರಿಯವರು ಅಷ್ಟು ಕೊಡಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸ್ಟೇಟ್ ಲೆವೆಲ್ನಲ್ಲಿ ಕೂತ್ಕೊಂಡು ಅದನ್ನು ಮಾಡಿ ಇತ್ಯರ್ಥ ಮಾಡ್ತಾರೆ.
ಸರ್, ಇದು ಡಿ ಎಂ ಎಫ್ ಕಂಟಿನ್ಯೂ ಆಗ್ತದಾ ಹೇಗೆ ಸರ್?
ಹಾಂ,
ಸರ್, ವಿಜಯನಗರ ಜಿಲ್ಲೆಗೆ D M F fund
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
Continue ಆಗ್ತದಾ ಇಲ್ಲ?
ಯಾವುದು?
ಡಿ ಎಂ ಎಫ್ ಫಂಡು ವಿಜಯನಗರ ಜಿಲ್ಲೆಗೆ ಬಳ್ಳಾರಿಯಿಂದ ಬೇರ್ಪಟ್ಟಿದೆ ಅಲ್ಲ ಸರ್, ಆ ಕಾರಣಕ್ಕಾಗಿ ಅಲ್ಲಿ ಸಣ್ಣ ಜಾಗ
ಈಗ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಇಪ್ಪತ್ತೆಂಟು percent
ಜಿಯೋ ಆಗಿದೆ ರೀ ಅದು. Twenty twenty eight percent sir, twenty eight percent, twenty eight percent, ಇಪ್ಪತ್ತೈದು ಪರ್ಸೆಂಟ್ ಹಾಂ, ಇಪ್ಪತ್ತು, sorry sir, sorry sir, sorry sir,
twenty eight, ಅದೇ ಇಪ್ಪತ್ತು, ನಾನು ಅದೇ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಇಪ್ಪತ್ತೆಂಟು. ನನಗೆ ಜ್ಞಾಪಕ ಶಕ್ತಿ ಚೆನ್ನಾಗಿದೆ ಈಗ.
yes sir, sorry sir.
ಇಪ್ಪತ್ತೆಂಟು ಪರ್ಸೆಂಟು ವಿಜಯನಗರಕ್ಕೆ, ಇವೆರಡು ಡಿವೈಡ್ ಆದಮೇಲೆ ಎಪ್ಪತ್ತೆರಡು ಪರ್ಸೆಂಟು ಬಳ್ಳಾರಿಗೆ ಮಾಡಿ ಮಾಡಿ ಒಂದು ತೀರ್ಮಾನ ಮಾಡಿದ್ದಾರೆ.
Ballari
ಹಾಗಾಗಿ ಅದರ ಪ್ರಕಾರನೂ ಕೂಡ ಇನ್ನೂರ ಹದಿನೆಂಟು ಕೋಟಿ ಬರಬೇಕು ಅಂತ ಇಲ್ಲಿನ ಡಿ ಸಿ ಹೇಳ್ತಾ ಇದ್ದಾರೆ.
ಬರಬೇಕು
ಅವರು ಅಷ್ಟೊಂದು ಕೊಡಬೇಕಾಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಳ್ಳಾರಿ ನಾನು ಅವರು ಮಾತಾಡದೆ ಈಗ ನಾನು ಸಂಬಂಧಪಟ್ಟಂಥ ಸೆಕ್ರೆಟ್ರಿಗೆ. ಅದು ನಾನು ಕೂತ್ಕೊಂಡು ಒಂದು ಇತ್ಯರ್ಥ ಮಾಡ್ತೀನಿ.
ತುಕಾರಾಮ್ ಸರ್ ಲೆಟರ್ ಬರೆದಿದ್ದಾರೆ. ಅದೇ ಸರ್, ವಿಜಯನಗರದ ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ. ಬಳ್ಳಾರಿ ಮತ್ತು ವಿಜಯನಗರದ ಡಿ ಎಂ ಎಫ್ ಫಂಡ್ ಬಗ್ಗೆ ಒಂದು ಗೊಂದಲ ಇದೆ.
ಹಾಂ, ಅದನ್ನೇ
ಡಿ ಎಂ ಎಫ್ ಫಂಡ್ ಬಗ್ಗೆ
ಮಾತಾಡಿ
ಹೇಳಿದ್ದೀನಿ ನಾನು. ಇವರಿಗೆ ಸೆಕ್ರೆಟ್ರಿಗೆ ಮಾತಾಡಿದೆ, ಈಗ ಇಲ್ಲಿನೇ ಇಲ್ಲಿದ್ದಲೇ ಮಾತಾಡಿದೆ.
ಸೆಕ್ರೆಟ್ರಿ.
ಯಾಕಂತಂದರೆ ಇವ್ರಿಗೆ ಸುಮಾರು ಇನ್ನೂರು ಚಿಲ್ಲರೆ ಕೋಟಿ,
ಇನ್ನು ಇನ್ನೂರು ಇನ್ನೂರು ಹದಿನೇಳು ಕೋಟಿ, ಹದಿನೆಂಟು ಕೋಟಿ ಸರ್. ಇನ್ನೂರು
ಇನ್ನೂರ ಹದಿನೆಂಟು ಕೋಟಿ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಅವರು ಬಳ್ಳಾರಿಯವರು ಅಷ್ಟು ಕೊಡಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸ್ಟೇಟ್ ಲೆವೆಲ್ನಲ್ಲಿ ಕೂತ್ಕೊಂಡು ಅದನ್ನು ಮಾಡಿ ಇತ್ಯರ್ಥ ಮಾಡ್ತಾರೆ.
ಸರ್, ಇದು ಡಿ ಎಂ ಎಫ್ ಕಂಟಿನ್ಯೂ ಆಗ್ತದಾ ಹೇಗೆ ಸರ್?
ಸರ್, ವಿಜಯನಗರ ಜಿಲ್ಲೆಗೆ D M F fund continue ಆಗ್ತದ ಇಲ್ಲ?
ಯಾವುದು?
ಡಿ ಎಂ ಎಫ್ ಫಂಡ್ ವಿಜಯನಗರ ಜಿಲ್ಲೆಗೆ ಈಗ ಬಳ್ಳಾರಿಯಿಂದ ಬೇರ್ಪಟ್ಟಿದೆ ಅಲ್ಲ ಸರ್, ಆ ಕಾರಣಕ್ಕಾಗಿ ಅಲ್ಲಿ ಸಂಡೂರು
ಈಗ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಇಪ್ಪತ್ತೆಂಟು percent
ಜಿಯೋ ಆಗಿದೆ ರೀ ಅದು. Twenty twenty eight percent sir, twenty eight percent twenty eight percent ಇಪ್ಪತ್ತೈದು ಪರ್ಸೆಂಟ್ ಹಾಂ, sorry sir, sorry sir,
twenty eight, ಅದೇ ಇಪ್ಪತ್ತು, ನಾನು ಅದೇ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಇಪ್ಪತ್ತೆಂಟು. ನನಗೆ ಜ್ಞಾಪಕ ಶಕ್ತಿ ಚೆನ್ನಾಗಿದೆ ಈಗ.
yes sir, sorry sir.
ಇಪ್ಪತ್ತೆಂಟು ಪರ್ಸೆಂಟು ವಿಜಯನಗರಕ್ಕೆ, ಇವೆರಡು ಡಿವೈಡ್ ಆದಮೇಲೆ ಎಪ್ಪತ್ತೆರಡು ಪರ್ಸೆಂಟು ಬಳ್ಳಾರಿಗೆ ಮಾಡಿ ಮಾಡಿ ಒಂದು ತೀರ್ಮಾನ ಮಾಡಿದ್ದಾರೆ.
Ballari
ಹಾಗಾಗಿ ಅದರ ಪ್ರಕಾರನೂ ಕೂಡ ಇನ್ನೂರ ಹದಿನೆಂಟು ಕೋಟಿ ಬರಬೇಕು ಅಂತ ಇಲ್ಲಿನ ಡಿ ಸಿ ಹೇಳ್ತಾ ಇದ್ದಾರೆ.
ಬರಬೇಕು.
ಅವರು ಅಷ್ಟೊಂದು ಕೊಡಬೇಕಾಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಳ್ಳಾರಿ ನಾನು ಅವರು ಮಾತಾಡಿದೆ ಈಗ ನಾನು ಸಂಬಂಧಪಟ್ಟಂಥ ಸೆಕ್ರೆಟ್ರಿಗೆ. ಅದು ನಾನು ಕೂತ್ಕೊಂಡು ಒಂದು ಇತ್ಯರ್ಥ ಮಾಡ್ತೀನಿ.
ತುಕಾರಾಮ್ ಸರ್ ಲೆಟರ್ ಬರೆದಿದ್ದಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.